ನಾಡಪ್ರಭು ಕೆಂಪೇಗೌಡ ಸ್ಟ್ಯಾಚ್ಯೂನ ನಾವು ಹೈದರಾಬಾದಲ್ಲಿ ನಮ್ಮ ವಕೀಲ ಸಂಘದ ಅಧ್ಯಕ್ಷರಾದಂಥ ಶಿವಣ್ಣ ಅವರ ನೇತೃತ್ವದಲ್ಲಿ ಎಲ್ಲ ಸಂಘದವರು, ಎಲ್ಲ ಪಕ್ಷ, ಎಲ್ಲ ಮುಖಂಡರು, ಸಂಘದ ಮುಖಂಡರು ಎಲ್ಲ ಸೇರಿ ನಾವು ಸ್ಟ್ಯಾಚ್ಯೂನ ಸ್ಥಾಪನೆ ಮಾಡಬೇಕು ಅಂತೇಳಿ ಅಲ್ಲಿ ಎಲ್ಲ ಸ್ಟ್ಯಾಚ್ಯೂ ರೆಡಿ ಆಗಿದೆ. ಸುಮಾರು ಒಂದು 99% ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಪಾಲಿಶ್ ಆಗೋ ಸಮಯದಲ್ಲಿ ಪಾಲಿಶ್ ಆಗ್ತಾ ಇದೆ. ನಾವು 25ನೇ ತಾರೀಕು ಹೈದರಾಬಾದಿಂದ ಇಲ್ಲಿ ತಂದು ನಾವು ಇದನ್ನ ಅಲ್ಲಿ 26ನೇ ತಾರೀಕು ಸ್ಥಾಪನೆ ಮಾಡ್ತೀವಿ. ಮತ್ತೆ 27ನೇ ತಾರೀಕು ಇಲ್ಲೇ ಸಿಂಪಲ್ ಆಗಿ ಒಂದು ನಾವು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಅದಾದ ಮೇಲೆ ಸ್ವಾಮೀಜಿಯವರು ಕೆಲವು ರಾಜ್ಯ ಮಟ್ಟದ ವಕೀಲರ ನಾಯಕರನ್ನ ನಾವು ಅವ್ರನ್ನೆಲ್ಲ ಇದು ಡೇಟ್ ಫಿಕ್ಸ್ ಮಾಡಿ ಒಂದು ಅದ್ದೂರಿಯಾದಂಥ ಕಾರ್ಯಕ್ರಮವನ್ನು ಮುಳಬಾಗಿಲು ತಾಲೂಕಲ್ಲಿ ವಕೀಲ ಜಯಂತಿ, ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ನಾವು ಆಚರಣೆ ಮಾಡೋಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೇವೆ. ಎಲ್ಲ ಈ ರೀತಿ ಕಾರ್ಯಕ್ರಮಗಳು ತುಂಬಾ ಫಾಸ್ಟ್ ಆಗಿ ಮಾಡಬೇಕು ಅಂತ ಎಲ್ಲರೂ ನಮ್ಮ ಮುಖಂಡರೆಲ್ಲ ಸೇರಿ, ಎಲ್ಲ ಸಮುದಾಯದ ಎಲ್ಲ ಜನರು ಸೇರಿ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ಇವತ್ತು ಎಲ್ಲ ಇದು ಟೋಟಲ್ ಕಾಂಕ್ರೀಟ್ ಹಾಕ್ತಾ ಇದ್ದೀವಿ. ಎಲ್ಲ ಸ್ಟ್ಯಾಚು ಪ್ಲಾಟ್ಫಾರ್ಮ್ಗೆಲ್ಲ ಕಾಂಕ್ರೀಟ್ ಹಾಕ್ತಾ ಇದ್ದೀವಿ. 25ನೇ ತಾರೀಕು ರಾತ್ರಿ ಸ್ಟ್ಯಾಚು ಬರುತ್ತೆ. 26ನೇ ತಾರೀಕು ಬೆಳಗ್ಗೆನೆ ನಾವು ಸ್ಟ್ಯಾಚುನಲ್ಲಿ ಸ್ಥಾಪನೆ ಮಾಡಿ ಕ್ಲೋಸ್ ಮಾಡ್ತೀವಿ. ಮತ್ತೆ ಇಲ್ಲ ಇನ್ನ ಇಲ್ಲ ಇರೋ ಸಿವಿಲ್ ವರ್ಕು ಇಲ್ಲ ಸ್ಟೀಲ್ ವರ್ಕ್ ಎಲ್ಲ ಮಾಡಬೇಕಲ್ಲ, ಟೋಟಲ್ ಎಲ್ಲ ಮಾಡಿ ಮತ್ತೆ ಆಫ್ಟರ್ ಒಂದು 10 ಡೇಸ್ ಮೇಲೆ ಒಂದು ಡೇಟ್ ಫಿಕ್ಸ್ ಮಾಡಿ ಆ ಡೇಟಲ್ಲಿ ನಾವು ಲೋಕಾರ್ಪಣೆ ಮಾಡ್ತೀವಿ. ಇದ್ರ ಜೊತೆಗೆ ನಮ್ಮ ಸಮುದಾಯ ಭವನನ ನಾವು ಲೋಕಾರ್ಪಣೆ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಅದಕ್ಕೂ ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ. ತುಂಬಾ ಜನ ಚೌಲ್ಟ್ರಿಗೆಲ್ಲ ಅನುಕೂಲ ಮಾಡ್ತಾ ಇದ್ದಾರೆ. ಈಗಿನ ಸ್ಥಳೀಯ ಮುಳಬಾಗಿಲು ತಾಲೂಕು ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ಸಮೇತ ಅಲ್ಲಿ ಕಾಂಪೌಂಡ್ ವ್ಯವಸ್ಥೆ ಮತ್ತು ಹೈಮಾಸ್ ಲೈಟು ಮತ್ತೆ ದಾರಿಗೆ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೂ ಈ ಸಮಯದಲ್ಲಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ.